ಭಜ ಭಗವಂತಂ ಭಜ ಭಗವಂತಂ ಭಜ ಭಗವಂತಂ ಭ್ರಾಂತಮತೆ. ಭಜ ಭಗವಂತಂ ಭಜ ಭಗವಂತಂ ಭಜ ಭಗವಂತಂ ಭ್ರಾಂತಮತೆ. ಯಮರಾಡ್ದೂತೆ ಧೃತಮಾಯಾತೆ
ಈ ತರಹದ ಒಂದು ಪ್ರಸಂಗ ಮುಂದೆ ಹದಿನೆಂಟನೇ ಶತಮಾನದಲ್ಲಿ ಹೀಗೆ ಆಗುತ್ತೆ. ಸತ್ಯಧರ್ಮ ತೀರ್ಥರು ಇಲ್ಲಿಗೆ ಬರ್ತಾರೆ, ಅವರಿಗೆ ಒಲಿದು ರಂಗನಾಥ ದೇವರು ಪ್ರತ್ಯಕ್ಷರಾಗ್ತಾರೆ, ಇಲ್ಲಿಯೇ ಸತ್ಯಧರ್ಮ ತೀರ್ಥರು ತಪಸ್ಸು ಮಾಡ್ತಾರೆ ಅಂತ ಅನ್ನುವ ಇಷ್ಟೂ ಮಹಾತ್ಮೆಯನ್ನ ವಾದಿರಾಜ ಗುರು ಸಾರ್ವಭೌಮರು ಹದಿನಾರನೇ ಹದಿನಾರು ನೂರ ಒಂದರಲ್ಲಿಗೇನೆ ಶ್ರೀಮದ್ ಸ್ವಾಪ್ನ ವೃಂದಾವನಾಖ್ಯಾನ ಅನ್ನುವ ಗ್ರಂಥದಲ್ಲಿ ತೋರಿಸಿಕೊಡ್ತಕ್ಕಂಥವರಾಗಿದ್ದಾರೆ. ಆ ಶ್ಲೋಕವನ್ನ ಇಲ್ಲಿ ನಾನು ಓದ್ತೇನೆ ಈಗ. ತುಂಗಭದ್ರಾ ನದೀ ತೀರೆ ಗಂಗಾ ಸ್ನಾನ ಪರಾಯಣ ರಂಗನಾಥ ಪ್ರಿಯಾರ್ಥಂ ಚ ಸಾಂಗಂ ಕುರ್ಯಾಂ ತಪಸ್ತ್ವಹೋ ಅನ್ನುವ ಈ ಮಾತು ಸ್ವಾಪ್ನ ವೃಂದಾವನಾಖ್ಯಾನದ ಏಳನೇ ಅಧ್ಯಾಯದ ಕೊನೆಯಲ್ಲಿ ಬರತಕ್ಕಂತಹ ಶ್ಲೋಕ. ಇದು ಏನು ಸೂಚಿಸ್ತದೆ ನಮಗೆ ಅಂತಂದ್ರೆ, ಅದು ವ್ಯಾಖ್ಯಾನಕಾರರು ಬರೀತಾರೆ, ವೇದನಿಧಿ ಕರ್ತವ್ಯ ಮುಕ್ತ್ವ ತತ್ ಸದೃಶತೆಯ ಫಣಿಭಾವಯೋಗ್ಯತ್ವೇನ ಬುದ್ಧಿ ಸನ್ನಿಹಿತ ನಾರಸಿಂಹಕೃತಂ ತಪಃ. ಇಷ್ಟುವರೆಗೂ ಕೂಡ ವೇದನಿಧಿ ತೀರ್ಥರು ಮಾಡತಕ್ಕಂತಹ ಕರ್ತವ್ಯವನ್ನು ಹೇಳಿದ್ದೇನೆ. ಇನ್ನು ಮುಂದಕ್ಕೆ ಫಣಿಭಾವಕ್ಕೆ ಯೋಗ್ಯರಾಗಿರ್ತಕ್ಕಂತಹ, ಫಣಿಭಾವ ಅಂದ್ರೆ ಶೇಷದೇವರು, ಶೇಷ ಪದವಿಗೆ ಬರತಕ್ಕಂತಹ ರುದ್ರಾಂಶ ಸಂಭೂತರಾದ ರುದ್ರಾಂಶ ಸಂಭೂತರಾದ ರುದ್ರಾಂಶ ಸಂಭೂತರಾದ ಯಾರು ಬುದ್ಧಿ ಸನ್ನಿಹಿತನಾಗಿರ್ತಕ್ಕಂತಹ ನಾರಸಿಂಹ ಅಂದರೆ ವೃಂದಾವನಾಖ್ಯಾನದಲ್ಲಿ ಉಕ್ತರಾಗಿರ್ತಕ್ಕಂತಹ ಮೌದ್ಗಲ ನರಸಿಂಹರು ಅಂದರೆ ಸತ್ಯಧರ್ಮ ತೀರ್ಥರು, ಮೌದ್ಗಲ ನರಸಿಂಹರು ಅಂದರೆ ಸತ್ಯಧರ್ಮ ತೀರ್ಥರು, ಅವರು ರುದ್ರಾಂಶ ಸಂಭೂತರು. ಅಂತಹ ಸತ್ಯಧರ್ಮ ತೀರ್ಥರು ನರಸಿಂಹ ಕೃತಂ ತಪಃ ತಪಸ್ಸು ರಂಗನಾಥ ಸನ್ನಿಧೌ ರಂಗನಾಥನ ಸನ್ನಿಧಿಯಲ್ಲಿ ತುಂಗಭದ್ರಾ ನದಿ ತೀರೆ ಪೂರ್ಣಂ ಭವಿಷ್ಯತಿ ಎಂಬುದಾಗಿ ಸ್ಪಷ್ಟವಾಗಿ ವ್ಯಾಖ್ಯಾನಕಾರರು ತಿಳಿಸಿಕೊಡ್ತಕ್ಕವರಾಗಿದ್ದಾರೆ.
ಯಮರಾಡ್ದೂತೆ ಧೃತಮಾಯಾತೆ ಧನವನಿತೆ ತೇ ನ ಸಹಾಯಾತೆ. ಭಜ ಭಗವಂತಂ ಭಜ ಭಗವಂತಂ ಭಜ ಭಗವಂತಂ ಭ್ರಾಂತಮತೆ. ಮಮ ಭೂರ್ಮಮ ಗೌರ್ಮಮ ಕುಂಡೋಧ್ನಿ ಮಹಿಷಿ ಮಮ ಸಹಕಾರೋ ಬುಧ್ನಿ ಇತಿ ಮಾ ಬಿಭವ ಇದಮಧುನಾ ತೇ ಶ್ವಃ ಕಸ್ಯೈತೆ ಕೋ ಜಾನೀತೆ ಇಹ ಪರಲಲನಾ ಇಭ ಸಂಚಲನಾ ತ್ವಯಿ ನಿರ್ಲಲನಾ ಅಪತೆ ಸ್ಖಲನಾ ದಧಿ ಕಲಶೀರಿವ ದುರ್ಲಭಕೋಕ್ಷೀಃ ಕಾಣೋತುಲ್ಮೋದ್ಗಲಕೋ ದ್ರಾಕ್ಷೀ ಭಜ ಭಗವ.
ಸುಮತೀಂದ್ರ ತೀರ್ಥರು ಮೂಲರಾಮದೇವರನ್ನ ವಿಶೇಷವಾಗಿ ಉಪಾಸನೆ ಮಾಡಿದವರು.
ಚತುರ್ಭಿಹಿ ತ್ರೀನ್ ವಶೀಕರು. ಚತುರ್ಭಿಹಿ ಅಂತಂದ್ರೆ ಚತುರ್ಯುಗದ ಮೂಲರಾಮ ದೇವರಿಂದ.
ಭಜ ಭಗವಂತಂ ಭಜ ಭಗವಂತಂ ಭ್ರಾಂತಮತೆ. ವೃಕ್ಷ್ಣಶ್ರವಸಾಪ್ಯಕ್ಷ್ಣಾಕಾಣಃ ಖನ್ಪಾದೇನ ಕ್ಷುದುಪಕ್ಷೀಣಃ ಶ್ವಾಸಂ ವಿಜಹತ್ ಶ್ವಾನ್ವೇತಿ ಶುನೀಂ ತದ್ವತ್ ಕಾಮ್ಯಸಿ ಕಾಂತಾಂ ವಶಿನೀಂ ಅಸುಕೋ ದಾಸ್ಯತಿ ವಸು ಸಂಸ್ಫೀತಂ ಭೃಶಮಿತಿ ಕೃತ್ವಾ ಹೃದಯಾನೀತಂ ವ್ಯಾಘ್ರವ್ಯಾಧ ವ್ಯಸನಾಕೀರ್ಣಂ ವಿಪಿನಂ मा ಸ್ಮ ತ್ವಗಮಸ್ತೂರ್ಣಶ್ಯಸಿ ಪರಮಂ ಕಷ್ಟಂ ತದಪಿ ನ ಮುಂಚಸಿ ಧನಿಕಂ ಸ್ಪಷ್ಟಂ ಪರಿತೋ ಧಾವಸಿ ಕುತ ಉದೃಷ್ಟಂ ಕಿಮಪಿ ನ ವಿಂದಸಿ ನಿಷ್ಟಂ ನ ಹಿ ಜಿಹ್ರೇಷಿ
ಆಚಾರ್ಯರ ಶುದ್ಧವಾಗಿರತಕ್ಕಂತಹ ವಿಶಿಷ್ಟ ಪರಂಪರೆ ಇದು. ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ಜಯತೀರ್ಥರು ವಿರಾಜಮಾನವಾದ ಪರಂಪರೆಯಲ್ಲಿ ನಮ್ಮ ಸುಮತೀಂದ್ರ ತೀರ್ಥರು ವಿರಾಜಮಾನವಾದದ್ದು ವಿಶೇಷವಾದದ್ದು. ಜಯತೀರ್ಥರ ಶಿಷ್ಯರೇ ವಿದ್ಯಾಧಿರಾಜರು, ವಿದ್ಯಾಧಿರಾಜರ ಶಿಷ್ಯರು ಕವೀಂದ್ರ ತೀರ್ಥರು, ವಾಗೀಶ ತೀರ್ಥರು, ರಾಮಚಂದ್ರ ತೀರ್ಥರು, ವಿಭುದೇಂದ್ರ ತೀರ್ಥರು, ಜಿತಾಮಿತ್ರ ತೀರ್ಥರು, ವಾಗೀಶ ತೀರ್ಥರು, ರಾಮಚಂದ್ರ ತೀರ್ಥರು, ವಿಭುದೇಂದ್ರ ತೀರ್ಥರು, ಜಿತಾಮಿತ್ರ ತೀರ್ಥರು, ವಾಗೀಶ ತೀರ್ಥರು, ರಾಮಚಂದ್ರ ತೀರ್ಥರು, ವಿಭುದೇಂದ್ರ ತೀರ್ಥರು, ಜಿತಾಮಿತ್ರ ತೀರ್ಥರು.
ಪ್ರತಿದೃಶ್ಯಾರ್ಯಾನ್ ನ್ಯಕೃತಭಾರ್ಯಾದ್ಯಭಿಲಷಣೀಯಾನ್ ನಾರೀದರ್ಶಂ ಬತ ಕಾಮಯಸೆ ನರಹರಿಚರಣಂ ನ ಕುತಃ ಶ್ರಯಸೆ. ಭಜ ಭಗವಂತಂ ಭಜ ಭಗವಂತಂ ಭಜ ಭಗವಂತಂ ಭ್ರಾಂತಮತೆ. ಮುಹುರುಪನಯನಂ ಮುಹುರುಪಯಮನಂ
ನಮ್ಮ ಉತ್ತರಾದಿ ಮಠಾಧೀಶರಾದ ಸತ್ಯಾತ್ಮ ತೀರ್ಥರು ಇವತ್ತು ಆಗಮಿಸಿ ಉತ್ತರಾದಿ ಮಠದ ಪರಂಪರೆಯ ಮೂಲ ಪುರುಷರು ಮಧ್ವಾಚಾರ್ಯರ ಸಾಕ್ಷಾತ್ ಶಿಷ್ಯರಾದ ಪದ್ಮನಾಭ ತೀರ್ಥರು ಅವರು ಮಾಡಿದ ಸಾಧನೆ ಅದ್ಭುತವಾದ ಸಾಧನೆ. ಋಷಿಕೇಶ ತೀರ್ಥರೇ ವರ್ಣಿಸಿದ್ದಾರೆ, ಕರ್ನಾಟಕ ಪೂರ್ವ ಸಜ್ಜನ ಗುರು ಅಂತ. ಸುವರ್ಣ ಗೋಪುರವನ್ನೇ ನಿರ್ಮಾಣ ಮಾಡಿದ ಪದ್ಮನಾಭ ತೀರ್ಥರ ಪರಂಪರೆಯ ಸತ್ಯಾತ್ಮ ತೀರ್ಥರು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವುದು ಅತ್ಯಂತ ಸೂಕ್ತ. ಕೃಷ್ಣಗೆ ಅತ್ಯಂತ ಸಂತೋಷವಾಗಿದೆ.
ಏವಂ रागः किं
ನಮ್ಮ ಈಗ ನಮ್ಮ ಆಪ್ತರು ಹಾಗೂ ಆತ್ಮೀಯರು ಅನ್ನುವಂತ ಹೇಳಬೇಕು, ದೊಡ್ಡ ಪೀಠಾಧಿಪತಿಗಳಿವರು. ಮೊದಲನೇ ಸ್ಥಾನವನ್ನ ವೈಷ್ಣವ ಸಮಾಜದಲ್ಲಿ ಹಂಸನಾಮಕ ಪರಮಾತ್ಮನಿಂದ ಮುಂದುವರೆದಂತ ಧಾರ್ಮಿಕ ಯತಿತ್ವವನ್ನ ನಮ್ಮ ಉತ್ತರಾದಿ ಶ್ರೀಗಳವರ ಪದ್ಮನಾಭ ತೀರ್ಥರು ನಿರ್ವಹಿಸುತ್ತಾ ಈಗ ಪೀಠಾಧಿಷ್ಠಿತರಾಗಿರುವಂತಹ ಸತ್ಯಾತ್ಮ ತೀರ್ಥರು ಮುಂದುವರಿಸಿಕೊಂಡು ಬಂದಾರೆ. ಎಷ್ಟೋ ಸಾಮ್ಯವನ್ನ ಹೇಳಿದ್ದಾರೆ ನಮಗೂ ನಮ್ಮ ಶಿಷ್ಯರಿಗೂ ಕೂಡ. ಅಂತೂ ಇದೊಂದು ಪ್ರೇಮ ಬಾಂಧವ್ಯ ಎರಡು ಮಠಗಳಲ್ಲಿ, ಪ್ರೇಮ ಬಾಂಧವ್ಯ ಅನ್ನೋಣ, ಅರ್ಥಾತ್ ಈ ರೀತಿಯ ವಿಶ್ವಾಸ ಸಮ ನಮ್ಮ ಉಭಯ ಮಠಗಳಲ್ಲಿಯೂ. ಉತ್ತರಾದಿ ಶ್ರೀಗಳವರಂತೂ ಒಂದನೇ ತರಗತಿಯ ಪ್ರಥಮ ಸ್ಥಾನವನ್ನು ಹೊಂದತಕ್ಕಂತಹ ವೈಷ್ಣವ ಪೀಠ.
ಇವತ್ತು ರಘುತ್ತಮರ ಸನ್ನಿಧಾನ ಇರಲಿ, ಸತ್ಯಬೋಧ ತೀರ್ಥರ ಸನ್ನಿಧಾನಕ್ಕೆ ಹೋದಾಗ ನಾನು ಜೊತೆಯಲ್ಲಿ ಇದ್ದೆ ಅವತ್ತು. ಸ್ವಲ್ಪ ವಿಳಂಬ ಆಯ್ತು ನಿಮ್ಗೆ ಹೋಗ್ಬೇಕಂದ್ರೆ ಆ ಸನ್ನಿಧಾನದಲ್ಲಿ ಹೋಗಿ ಪಾಪ ಅವ್ರಿಗೆ ಗೊತ್ತಿಲ್ಲ, ಅವ್ರು ಹೇಳೋದೇ ಬೇಡ ಅಂತಿದ್ರು. ಅವದೊಂದು ವಾದ ಗುರುಗಳದ್ದು. ನಾವು ಹೋಗಿ ನಮಸ್ಕಾರ ಮಾಡಿ ಹೊರಟು ಬಿಟ್ಟರೆ ಸಾಕು ಅಂತ. ಏನಾಯ್ತು ಅಂದ್ರೆ ನಾವು ಹೋಗೋದಕ್ಕೆ ಅಲ್ಲೆಲ್ಲ ಸಂತರ್ಪಣೆ ನಡೆದಿತ್ತು ಒಂದು ಒಂದು ಒಳಭಾಗದಲ್ಲಿ. ಪಾಪ ಅರ್ಚಕರಿಗೆಲ್ಲ ಆಶ್ಚರ್ಯ ಆಗಿಬಿಡ್ತೀವಿ, ಅಯ್ಯೋ ನಾವೆಲ್ಲ ಸಂತರ್ಪಣೆ ಅಂದ್ರೆ ಭೋಜನ ಕೂತ್ಬಿಟ್ಟೇವೆ, ಗುರುಗಳು ಬಂದ್ಬಿಟ್ಟಾರೆ ಅಂತ. ನಮ್ಗೆ ಹೇಳಿ ಕಳಿಸಿದ್ರು ಆಚಾರ ಅವ್ರು ಹೇಳ್ರಿ, ಯಾರೂ ಕೂಡ ಇವತ್ತು ಊಟ ಬಿಟ್ಟು ಹೇಳ್ಬಾರ್ದು ಅಂತ ಹೇಳಿ, ನಾವು ದರ್ಶನ ಮಾಡ್ತೇವೆ ಅಂತ. ಈ ರೀತಿಯಾಗಿ ಅದು ಸುಕೃತ ಹೇಗದಂದ್ರೆ ಸಾಕ್ಷಾತ್ ಮಾನವೀ ದಾಸರು ಕೊಟ್ಟಿರ್ತಕ್ಕಂಥ ಒಂದು ಮಂತ್ರಾಕ್ಷತೆ ತಟ್ಟೆ ಅದು. ಅದು ಹೊರ ಅದೇ ಮೆಟ್ಲು ಕತ್ತಿ ಈ ಕಡೆಗಿತ್ತು ಅದು. ಅವಾಗ ಅವ್ರು ಕೇಳಿದರು ಸ್ತ್ರೀಗಳವರು, ಆ ಮಂತ್ರಾಕ್ಷತೆ ತಗೊಳ್ಳಿಕ್ಕೆ ನಮಗೆ ಅನುಮತಿ ಇದ್ರೆ ಮಾತ್ರ ನಾ ತಗೋತೇನೆ, ಅದು ಅರ್ಚಕರನ್ನು ಕೇಳ್ಬೇಕಾದ್ರೆ ನಾವು ಹಾಗೆ ಮುಟ್ಟಬಾರದು ಅಂತ ಹೇಳಿ ಮತ್ತೆ ಹೋಗಿ ವಿನಂತಿ ಮಾಡಿದೆ. ಏನ್ ಬುದ್ಧಿ ಹೀಗಂತೀರಿ, ದಯಮಾಡಿ ತಗೋಬಹುದು ಅಂತ ಅವ್ರು ಅಲ್ಲೇ ನಾನು ಹೇಳಿದ ಮೇಲೆ ಶ್ರೀಗಳವರಲ್ಲಿ ವಿನಂತಿ ಮಾಡಿದೆ. ಆ ತಟ್ಟೆಯಿಂದ ಮಂತ್ರಾಕ್ಷಿ ತಗೊಂಡು ಅಲ್ಲಿಂದ ಹೊರಟದ್ದು ಅಂತ.
निर्मितविधिजननाण्डं यदि न ध्याये परितश्चण्डं या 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 यमराड्दण्डं भववैतरणी तरणोपायं भगवन्महिमा स्मृतिमाप्रायं न जहि नोपेह्यधिकापायं नारीन।
ಅನಂತ ಜನ್ಮಾರ್ಜಿತ ಧರ್ಮ ಸಂಚಯ ಸತ್ಯೋ ಹ್ಯಭೂದ್ಯತ್ರ ತತಸ್ತು ಯೇನ ಶ್ರೀಮೂಲರಾಮ ಪ್ರಥಮಂ ಸುದೃಷ್ಟಃ ತಂ ಸತ್ಯಧರ್ಮಾಣಮಹಂ ನಮಾಮಿ ಅಂತ. ಅನಂತ ಜನ್ಮಾರ್ಜಿತ ಧರ್ಮ ಸಂಚಯ, ಒಂದು ಜನ್ಮದ ಪುಣ್ಯ ಅಲ್ಲ, ಎರಡು ಜನ್ಮದ ಪುಣ್ಯ ಅಲ್ಲ, ಅನಂತ ಜನ್ಮಗಳ ಪುಣ್ಯದ ಸಂಚಯ ಇವರಲ್ಲಿ ಸತ್ಯವಾಗಿದೆ, ಸಫಲವಾಗಿದೆ, ಆ ಅದೃಷ್ಟ ಇದೆ. ಯಾಕೆ ಅಂದರೆ ಶ್ರೀ ಮೂಲರಾಮ ಪ್ರಥಮಂ ಸುದೃಷ್ಟ. ಇಷ್ಟು ದಿನ ಇಷ್ಟು ಜನರಿಗೆ ಸಿಗದವರು ಇವರಿಗೆ ದರ್ಶನ ಕೊಟ್ಟಿದ್ದಾರೆ ಅಂದರೆ ಅವರು ನಿಜವಾದ ಸತ್ಯಧರ್ಮರು.